ಮೈಸೂರು ರಾಜಮನೆತನ ವರ್ಸಸ್ ಸರ್ಕಾರ ಎನ್ನುವಂಥ ವಾತಾವರಣ ಇದೆ. ಇದೆಲ್ಲದರ ನಡುವೆ ಈಗ ಮೈಸೂರು ರಾಜಮನೆತನಕ್ಕೆ ರಾಜ್ಯಪಾಲರು ಶಾಕ್ ಕೊಟ್ಟಿದ್ದಾರೆ. ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಮೈಸೂರು ರಾಜಮನೆತನಕ್ಕೆ ಶಾಕ್ ಕೊಟ್ಟಿದ್ದಾರೆ ರಾಜ್ಯಪಾಲರು. ಅರಮನೆ ಮೈದಾನ ಬಳಕೆ ಸರ್ಕಾರಕ್ಕೆ ಸುಗ್ರೀವಾಜ್ಞೆ ವಿಕ್ಟರಿ. ರಾಜ್ಯ ಸರ್ಕಾರದ ಸುಗ್ರೀವಾಜ್ಞೆಗೆ ರಾಜ್ಯಪಾಲರಿಂದ ಅಂಕಿತ. ಬೆಂಗಳೂರು ಅರಮನೆ ಭೂ ಕಬಳಿಕೆ ಮತ್ತು ನಿಯಂತ್ರಣ ಅಧ್ಯಾದೇಶ 2025ಕ್ಕೆ ಅಂಕಿತ ಹಾಕಲಾಗಿದೆ. ಸಂಪುಟ ಕಳುಹಿಸಿದ ಸುಗ್ರೀವಾಜ್ಞೆಗೆ ಗವರ್ನರ್ ಸಿಗ್ನೇಚರ್. ಬೆಂಗಳೂರು ಅರಮನೆಯ 472 ಎಕರೆ ಭೂಮಿ ಬಳಕೆಗೆ ಸುಗ್ರೀವಾಜ್ಞೆಯನ್ನು ಹೊರಡಿಸಲಾಗಿದೆ. ರಾಜ್ಯ ಸರ್ಕಾರ ವಶಪಡಿಸಿಕೊಳ್ಳಲು ರಾಜ್ಯಪಾಲರು ಆದೇಶಿಸಿದ್ದಾರೆ. ಮೈಸೂರು ರಾಜಮನೆತನದ ವಿರೋಧದ ನಡುವೆಯೂ ಸುಗ್ರೀವಾಜ್ಞೆ ಹೊರಡಿಸಲಾಗಿದೆ. ರಾಜಮನೆತನಕ್ಕೆ TDR ನೀಡದಿರಲು ರಾಜ್ಯ ಸರ್ಕಾರ ನಿರ್ಧಾರ ಮಾಡಿತ್ತು. ಸಂಪುಟ ಸಭೆಯಲ್ಲಿ TDR ನೀಡದಿರಲು ಸರ್ಕಾರ ನಿರ್ಧಾರ ಮಾಡಿತ್ತು. ಸಂಪುಟ ನಿರ್ಣಯವನ್ನ ರಾಜ್ಯಪಾಲರಿಗೆ ಸರ್ಕಾರ ಕಳುಹಿಸಿತ್ತು. ಸುಗ್ರೀವಾಜ್ಞೆಗೆ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಅಂಕಿತವನ್ನ ಹಾಕಿದ್ದಾರೆ. ನೋಡಿ, ಮೈಸೂರು ರಾಜಮನೆತನ ವರ್ಸಸ್ ಸರ್ಕಾರ, ಇದರ ನಡುವೆ pramoda devi, ರಾಜಮಾತೆ pramoda devi ಅವರಂತೂ ನಮ್ಮ ಹಕ್ಕದು, ನಮ್ಮ ಭೂಮಿ ಅದು ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ರು. ಇದೆಲ್ಲದರ ನಡುವೆ ಈಗ ಯಾವಾಗ ಸಂಪುಟದಲ್ಲಿ ಒಂದು ನಿರ್ಧಾರ ಆಯಿತು, ಈಗ ನೋಡಿದ್ರೆ ಅದಕ್ಕೆ ಸಿಗ್ನೇಚರ್ ಕೂಡ ಮಾಡಿರೋದು ರಾಜ್ಯಪಾಲರು. ಅರಮನೆ ಮೈದಾನ ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ಸುಗ್ರೀವಾಜ್ಞೆ ವಿಕ್ಟರಿ ಸಿಕ್ಕಿದೆ. ರಾಜ್ಯ ಸರ್ಕಾರದ ಸುಗ್ರೀವಾಜ್ಞೆಗೆ ರಾಜ್ಯಪಾಲರು ಅಂಕಿತವನ್ನ ಹಾಕಿದ್ದಾರೆ. ಬೆಂಗಳೂರು ಅರಮನೆ ಭೂ ಕಬಳಿಕೆ ಮತ್ತು ನಿಯಂತ್ರಣ ಅಧ್ಯಾದೇಶ 2025ಕ್ಕೆ ಅಂಕಿತ ಬಿದ್ದಿರೋದು. ಸಂಪುಟ ಕಳುಹಿಸಿದ ಸುಗ್ರೀವಾಜ್ಞೆಗೆ ಗವರ್ನರ್ ಸಿಗ್ನೇಚರ್ ಹಾಕಿದ್ದಾರೆ. ಈ ಮುಖೇನ ಈಗ ರಾಜಮನೆತನಕ್ಕೆ, ಮೈಸೂರು ರಾಜಮನೆತನಕ್ಕೆ ಎಲ್ಲೋ ಒಂದು ಕಡೆ ಇದು ಹಿನ್ನಡೆ ಆಗಿದೆ ಅಂತಾನೆ ಹೇಳ್ಬೋದು ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ. ಯಾಕೆಂತ ಹೇಳಿದ್ರೆ ರಾಜ್ಯಪಾಲರೇ ಈ ಒಂದು ಸಂಪುಟ ಕಳುಹಿಸಿದಂಥ ಫೈಲ್ಗೆ ಸಹಿಯನ್ನ ಹಾಕಿರೋದು. ಇದರಿಂದ ಎಲ್ಲೋ ಒಂದು ಕಡೆ ಸಹಜವಾಗಿ ರಾಜಮಾತೆಯವರು ಏನು ಇಷ್ಟು ದಿನಗಳ ಕಾಲ ವಿರೋಧವನ್ನು ವ್ಯಕ್ತಪಡಿಸ್ತಾ ಬಂದಿದ್ರಲ್ಲ, ಅದಕ್ಕೆ ಹಿನ್ನಡೆ ಆಗಿದೆ ಅಂತಾನೆ ಹೇಳಬಹುದು. ರಾಜಮನೆತನಕ್ಕೆ TDR ನೀಡದಿರಲು ಸರ್ಕಾರ ನಿರ್ಧಾರ ಮಾಡಿತ್ತು. ಸಂಪುಟ ಸಭೆಯಲ್ಲಿ ನಿರ್ಧಾರ ಆಗಿತ್ತು. ಸಂಪುಟ ನಿರ್ಣಯವನ್ನು ರಾಜ್ಯಪಾಲರಿಗೆ ಸರ್ಕಾರ ಕಳುಹಿಸಿತ್ತು. ಅದಕ್ಕೆ ಅಂಕಿತ ಬಿದ್ದಿದೆ.